ಖಂಡಿತವಾಗ್ಲು ಅಂದ್ರೆ ಇಂಡಸ್ಟ್ರಿಗೆ ಲಾಸ್ ಅನ್ನೋ ವಿಚಾರಕ್ಕೆ ಬಂದ್ರೆ ಹಲವಾರು ರೀತಿಯಲ್ಲಿ ಹಲವಾರು ವಿಷಯಗಳಿಂದ ಹಲವಾರು ಆಯಾಮಗಳಿಂದ ಲಾಸು ಪ್ರಾಫಿಟ್ ಈ ತರ ನಡೀತಾ ಇರುತ್ತೆ ಬಟ್ ದರ್ಶನ್ ಸರ್ ಅಂತ ಹೇಳೋದಾದ್ರೆ ನಮ್ಮ ಚಿತ್ರರಂಗದ ದೊಡ್ಡ ಅತಿ ದೊಡ್ಡ ಸೂಪರ್ ಸ್ಟಾರ್ ಅವರ ವಿಷಯದಲ್ಲಿ ಅಂದ್ರೆ ಆಗಿರೋದು ಅದು ಟ್ರಯಲ್ ಇರೋದ್ರಿಂದ ಅದು ಟ್ರಯಲ್ ಆದ ಮೇಲೆ ಅದರಿಂದ ಬರ್ತಕ್ಕಂಥ ಎಂಡ್ ರಿಸಲ್ಟ್ ಏನಿದೆ ಅದನ್ನು ನೋಡೇ ನಾವು ಮಾತಾಡಬೇಕಾಗುತ್ತೆ ಬಟ್ ಆಸ್ ಅಸ್ ಅನ್ ಆ್ಯಕ್ಟರ್ ಮೈಸಿಲ್ಫ್ ನಮಗೆ ನಮ್ಮ ಚಿತ್ರರಂಗದ ಹಿರಿಯ ನಟರಿಗೆ ಹಂಗಾಗೋದು ಈ ಥರ ವಿಷಯಗಳು ಘಟಿಸೋದು ಯಾವತ್ತೂ ಅದು ಖುಷಿ ಕೊಡುವಂತ ವಿಷಯ ಅಂತೂ ಅಲ್ಲ ಬಟ್ ಎಂಡ್ ಆಫ್ ದ ಡೇ ಜಸ್ಟಿಸ್ ಇಸ್ ಸಮಥಿಂಗ್ ದಟ್ ಇಸ್ ಅಬವ್ ಆಲ್ ಆ ಜಸ್ಟಿಸ್ಗಿಂತ ಮೇಲೆ ಯಾರಿಲ್ಲ ಆ್ಯಂಡ್ ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿಗೆ ನ್ಯಾಯ ಸಲ್ಲಬೇಕು ಅನ್ನೋದೇ ನಮ್ಮ ಪ್ರಾರ್ಥನೆ ಆ್ಯಂಡ್ ನಮಗೆ ಆಗ್ಲೇ ಹೇಳ್ದಂಗೆ ಆ ಅಂತ ಒಬ್ಬ ವ್ಯಕ್ತಿಯ ಅಂತ ಒಬ್ಬ ನಟನ ಬದುಕಲ್ಲಿ ಈ ತರಹದ ಘಟನೆ ಘಟಿಸಿರೋದು ತುಂಬಾ ದುಃಖಕರ ವಿಷಯ ಖಂಡಿತವಾಗ್ಲು ಯಾವುದೇ ಅಂದ್ರೆ ಎನಿ ಅರೀನಾ ನಮ್ಗೆ ಟಾಪ್ ರಾಸ್ ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ರಾಸ್ ಲೀಡರ್ಸ್ ಏನಾರು ಆದ್ರೆ ಈ ತರದ ವಿಷಯಗಳು ತುಂಬಾ ದೊಡ್ಡ ಸಂಚಲನ ಆಗುತ್ತೆ ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಗಾದ್ರೆ ಹಿಂಗಾಗುತ್ತೆ ಒಂದು ಕುಟುಂಬ ಅಂತ ತಗೊಂಡ್ರೆ ಹೆಡ್ ಆಫ್ ದ ಫ್ಯಾಮಿಲಿ ಅಂತ ಒಬ್ಬರು ಇದ್ರೆ ಅವ್ರಿಗೆನಾರು ಸಮಸ್ಯೆ ಆದ್ರೆ ಅದು ಯಾವಾಗ್ಲೂ ಡಿಸ್ರೆ ಇಟ್ ಈಸ್ ಆಲ್ವೇಸ್ ಯುನೋ ಕ್ವೆಶನ್ ಆಫ್ ಹೌ ವಿ ಕೋಪ್ ಫರ್ದರ್ ಅಂಡ್ ಲಾಭ ನಷ್ಟ ಅನ್ನೋದ್ರ ಆಚೆಗೆ ಇಲ್ಲಿ ಒಂದು ಒಬ್ಬ ವ್ಯಕ್ತಿಯ ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ ಇನ್ನೊಂದು ಕಡೆ ಒಂದು ಜೀವದ ಪ್ರಶ್ನೆ ಸೊ ಈ ತರ ಇರ್ಬೇಕಾದ್ರೆ ಇದು ತುಂಬಾ ಸೆನ್ಸಿಟಿವ್ ಆಸ್ಪೆಕ್ಟ್ ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕಬೇಕಿದೆ ಅರಸಬೇಕಿದೆ ಅಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ಅವ್ರ ನ್ಯಾಯ ದಕ್ಲೇಬೇಕು ಅಂಡ್ ನಾವು ಪ್ರೀತಿಸೋ ನಟನ್ ಹಿಂಗಾಗೋದು ನನಗೆ ತುಂಬಾ ಕಷ್ಟ ಕೊಡುತ್ತೆ ಮನಸ್ಸಿಗೆ ಬೇಜಾರಾಗುತ್ತೆ ಅಂಡ್ ಖಂಡಿತವಾಗ್ಲು ಅವರನ್ನ ನಂಬಿಕೊಂಡು ಒಂದಷ್ಟು ಜನ ನಿರ್ಮಾಪಕರು ಹಣ ಇನ್ವೆಸ್ಟ್ ಮಾಡಿದ್ದಾಗ ಅಂಡ್ ಕೋಟ್ಯಾಂತರ ರೂಪಾಯಿ ಅಲ್ಲಿ ಅಡಗಿದ್ದ ತೊಡಗಿಸ್ಕೊಂಡಿದ್ದಾಗ ಅದು ಡೆಫಿನೆಟ್ಲಿ ಇಟ್ ಇಸ್ ಅದೊಂಥರ ಹಿಂಡ್ರೆನ್ಸೇ ಹೌದು ನಿಜವಾಗ್ಲೂ ಅದು ಹಿಂಡ್ರೆನ್ಸೇ ಬಟ್ ಎಸ್ ಅದನ್ನ ಮೀರಿ ನಾವು ಯೋಚನೆ ಮಾಡಬೇಕು ಅಂಡ್ ಇತ್ತೀಚೆಗೆ ಅಂದರೆ ನಾವು ಸ್ಟಾರ್ ಸೂಪರ್ ಸ್ಟಾರ್ ನಟರ ಸಿನಿಮಾ ಅನ್ನೋದನ್ನ ಮೀರಿ ಯಾರು ಫಲಾವಿದ್ರು ಅಷ್ಟಾಗಿ ಪರಿಚಯನೇ ಸೂ ಫ್ರಮ್ಸು ಇಷ್ಟು ದೊಡ್ಡ ಯಶಸ್ಸನ್ನು ಪಡ್ಕೊಂಡಿರೋದು ಇದೆಯಲ್ಲ ಇದು ತುಂಬಾ ತುಂಬಾ ತುಂಬ ವೆಲ್ಕಮಿಂಗ್ ವಾರ್ಮ್ ಒಂಥರ ಅದ್ಭುತವಾದ ಒಂದು ವಿಷಯ ನಮ್ಮ ಚಿತ್ರರಂಗದ ಪರವಾಗಿ ಹೇಳೋದಾದ್ರೆ ಅಂಡ್ ಹಳೆ ಬೇರು ಇರಬೇಕು ಹೊಸ ಚಿಗುರು ಬರ್ತಾ ಇರಬೇಕು ಅವಾಗಲೇ ಒಂದು ಸ್ವಾಸ್ಥ್ಯ ಅನ್ನೋದಿರುತ್ತೆ ಆಗಲಿ ಅಥವಾ ಯಾವುದೇ ಸ್ಟ್ರೀಮ್ ಆಗಲಿ ಯಾವುದೇ ಅರಿನಾಗಲಿ ಯಾವುದೇ ಕ್ಷೇತ್ರದಲ್ಲಾಗಲಿ ಸೊ ಆ ಒಂದು ಕಡೆಗೆ ನಾವೆಲ್ಲರೂ ತುಡಿಬೇಕು ಅದರ ಕಡೆ ಕೆಲಸ ಮಾಡಬೇಕು ದಿಸ್ ಇಸ್ ಮೈ ಹಾಬಿ